ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಅವರು ಹಂಗಾಗಿ ಅವ್ರನ್ನ ವಿಚಾರಣೆ ಮಾಡಿದ್ವಿ ಸರ್.
ಅಲ್ಲ, ನೀವು ಎಷ್ಟು ಕಟ್ಟಿದ್ರಿ, ಯಾವ ಬೆಳೆ ಕಟ್ಟಿದ್ರಿ?
ಈ ಮತ್ತೆ
ನಾವು ಇದು 4,000 ರೂಪಾಯಿ ಕಟ್ಟಿದ್ವಿ ಸರ್ ವರ್ಷದ ಒಂದು ವಿಮೆ. ಹತ್ತಿ ಬೆಳೆ ಚೇಲೆ ಇದು ಮಾಡಿದ್ವಿ. ಅದು 3 ವರ್ಷ ಇದಾಯ್ತರ ಸುತ್ತ ಕೇಳಿದ್ವಿ. ಇನ್ನು ಅವ್ರ ಕಡ್ಲೇಸಿ ಯಾವುದು ಬಂದಿಲ್ಲ ಮಾಹಿತಿಗಳು, ಬಂದ ಮೇಲೆ ಇದು ಮಾಡ್ತೀವಿ ಅಂತ ಹೇಳಿದ್ರು ಸರ್. ಅವಾಗಲಿದ್ದ ಏನು ಇದು ಮಾಡಿಲ್ಲ.
ಅದಕ್ಕಾಗಿ ಈ ವರ್ಷ ಇನ್ಶೂರೆನ್ಸ್ ಕಟ್ಬೇಕಾದ್ರೆ ಡೌಟ್ ಬರ್ತದೆ ನಮಗೆ.
ಹಾಂ ಹಾಂ ಹಾಂ
ಮುಂದೆ ಇದೇ ಥರ ಆದ್ರೆ ನಮ್ದು ಅಚ್ಚೊಳ್ಳೆ.
ತಮ್ಮದು ಯಾವ ಊರು? ಅಚ್ಚೊಳ್ಳೆನೆ.
ಹ್ಞೂ, ಇಲ್ಲಿ ಕಟ್ಟಿದ್ರೆ ಮತ್ತೆ ಇವ್ರು ನಮ್ಮವ್ರೆ.
ಮೊದಲು ನೀವು ಇನ್ಸೂರೆನ್ಸ್ ಕಟ್ಟಿದ್ರೆ ದುಡ್ಡನ್ನ, ದುಡ್ಡು ಏನಾದರೂ ಬಂತ?
ಏನಿಲ್ಲ, ನಷ್ಟ ಆಗೈತೆ.
ನಷ್ಟ ಆಗಿದ್ರ್ಯಾ?
ಮತ್ತೆ ನಷ್ಟ ಆದಾಗ ಹೆಂಗಿರ್ತದೆ?
ಏಜೆನ್ಸಿ ಯಾರಂತ ಏನಾದ್ರು ತಿಳ್ಕೊಂಡಿದ್ದೀರಾ?
ಅದ್ರ ನಾವು ಅಲ್ಲೇ ಗ್ರಾಮವನ್ನು ಇದಿರ್ತಲ್ಲ, ಅದ್ರಾಗ ಕಟ್ಕೊಂಡಿರ್ತೀವಿ ನಾವು ಅಲ್ಲಿ.
ಗೊತ್ತಿಲ್ಲ. ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಈಗ ಕಟ್ಟಕ್ಕಾದ್ರೆ ಭಯ ನಮಗೆ,
ಸರ್ಕಾರದ ಮೇಲೆ, ಇನ್ಸೂರೆನ್ಸ್ ಮೇಲೆ ನಿಮಗೆ ಭರವಸೆ ಇಲ್ಲ.
ಭರವಸೆ ಗ್ಯಾರಂಟಿ ಇಲ್ಲ.
Thank you, thank you sir. ಇವತ್ತಿನ ಈ ಮುಖ್ಯವಾದ ಉದ್ದೇಶ ಮತ್ತು ಯಾವ ರೀತಿಯಾಗಿರ್ತಕ್ಕಂಥ ಸಂದೇಶನ ರೈತರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಇವತ್ತಿನ ದಿನ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನ ಮಂತ್ರಿ ಫಸಲ್ ಭೀಮಾ ಯೋಜನೆ, ಈ ಯೋಜನೆ ಸುಮಾರು 2014-15 ಜಾರಿಗೆ ಬಂತು. ಹಾಗಾಗಿ ಪ್ರತಿಯೊಬ್ಬ ರೈತರು ಈಗಾಗಲೇ ಕಳೆದ ವರ್ಷ ಗೊಂದಲಿದ್ದರು. ಉದಾಹರಣೆ, ಒಂದು ಜಂಟಿ ಪಾಣಿಯಲ್ಲಿ 3 ಜನ ಅಣ್ಣತಮ್ಮರಿರ್ತಾರೆ. ಹಾಗಾಗಿ ಕಳೆದ ವರ್ಷ ಆ ಜಂಟಿ ಪಾಣಿಯಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ ಉಂಟು. ಅದು ಏನೇ ಪರಿಹಾರ ಮೊತ್ತ ಬರಲಿ, ಏನೇ ಸರ್ಕಾರದ ಒಂದು ಸೌಲಭ್ಯ ಬರಲಿ, ಒಬ್ಬರಿಗೆ ಮಾತ್ರ ಮೀಸಲಾಗಿತ್ತು. ಸರಿ, ಜಂಟಿ ಪಾಣಿ ಇದ್ರ ಸತಿ ಈಗ ಸರ್ಕಾರ ಒಂದು ಅವಕಾಶ ಮಾಡಿಕೊಟ್ಟಿದೆ. ಬೇರೆ ಅದೇ ಇರ್ತಕ್ಕಂಥ ಕೆಳಗೆ ಅಣ್ಣ ಮಾಡ್ಕೋಬೋದು, ತಮ್ಮ ಮಾಡ್ಕೋಬೋದು, ಇನ್ನೊಂದು ತಮ್ಮ ಮಾಡ್ಕೋಬೋದು, ಅವಕಾಶ ಎಫರ್ಟ್ ಮಾಡ್ಕೊಂಡು ತಗೊಂಡು ಈಕ್ವಲ್ ಶೇರ್ ಮಾಡುವಂಥ ಅವಕಾಶ ಈ ಸಲ ಘನ ಸರ್ಕಾರ ಅದು ಅದನ್ನು ಮಾಡಿಕೊಟ್ಟಿದ್ದಾರೆ. ಉದ್ದೇಶ ಇಷ್ಟೇ, ಈಗಾಗಲೇ ಮುಂಗಾರು ಪ್ರಾರಂಭವಾಗಿದ್ದು ನಮ್ಮ ತಾಲೂಕಿನ ಎಲ್ಲ ಕಡೆ ಒಣ ಪ್ರದೇಶದಲ್ಲಿ ಬಿತ್ತನೆಯಾಗಿದ್ದು, ಸಜ್ಜೆ, ಜೋಳ, ತೊಗರಿ ಇತ್ಯಾದಿ ಅನೇಕ ಬೆಳೆಗಳು ಪ್ರಾರಂಭವಾಗಿದ್ದು ಈ ಬೆಳವಣಿಗೆ ಹಂತದಲ್ಲಿದೆ. ಕಾರಣ, ಇದೇ ತಿಂಗಳ ಜುಲೈ 31ವರೆಗೆ ನಮ್ಮ ತಾಲೂಕಿನಲ್ಲಿ ಹೋಬಳಿವಾರು ಬೆಳೆ ಬೆಳೆ ಬೆಳಿತಾವೆ. ನೆಲಗಡಲೆ, ಸೂರ್ಯಕಾಂತಿ, ತೊಗರಿ, ಹತ್ತಿ, ಸಜ್ಜೆ, ಕೆಂಪು ಮೆಣಸಿನಕಾಯಿ, ಅದೇ ರೀತಿ ಜೋಳ, ನವಣೆ, ಮೆಕ್ಕೆಜೋಳ 16 ಬೆಳೆಗಳು ಮಾತ್ರ ಎಲ್ಲ ಕಡೆ ಪ್ರೀಮಿಯಂ ಅಮೌಂಟ್ ಇದೆ. ಬಟ್ ಭತ್ತಕ್ಕೆ ಮಾತ್ರ ಮುಂದಿನ ತಿಂಗಳ 18ರವರೆಗೆ, 16ರವರೆಗೆ ಕೊನೆಯ ಅವಕಾಶ ಇದೆ. ಬೆಳೆವಾರು ಮೊತ್ತ ಬೇರೆ ಬೇರೆ ಇದೆ. ವಿಮೆ ಮೊತ್ತ, ಆ ವಿಮೆ ಮೊತ್ತ ಎಂಡೋಮೆಂಟ್ ಪಾಲಿಸಿ ನೀವು ಕಟ್ತಕ್ಕಂಥದ್ದು, ಉದಾಹರಣೆ ಭತ್ತ 90% ಎಂಡೋಮೆಂಟ್ ನೀವು ಕಟ್ತಕ್ಕಂಥ ಬರೀ 2% ನಿಮಗೆ ವಿಮೆ ಮೊತ್ತ ಕಟ್ಟಿದ್ಗಿನ ಇದು ಯಾವ ರೀತಿ ಬರ್ತವೆ? ಅಕಾಲಿಕ ಮಳೆ, ಸೈಕ್ಲೋನು, ಕೀಟ ಬಾಧೆ, ಮನುಷ್ಯನಿಂದ ಅಸಾಧ್ಯವಾದದ್ದು ಏನಾದರೂ ವಿಪರೀತ ವಾತಾವರಣದಿಂದ ವೈಪರೀತ್ಯದಿಂದ ಏನಾದರೂ ನಷ್ಟ ಆದ್ರಿಗಿನ ಘನ ಸರ್ಕಾರ ನೀವೇನು ಕಟ್ಟಿದ್ರಲ್ಲ, ಹಾಗಾಗಿ ನೀವು ಗ್ರಾಮದಲ್ಲಿ ಹೋಗಿ ಪ್ರತಿ ಎಕರೆಗೆ 755 ರೂಪಾಯಿ ವಿಮಾ ಮೊತ್ತ ಪಾಲಿಸಿ ಕಟ್ಟಬೇಕಾದ್ರೆ ಅದು ಖಂಡನೆ ಅದಾವೆ. ಪಾಣಿ ತನ್ನ ಹೆಸರು ಇರಬೇಕು, FID ಕಡ್ಡಾಯವಾಗಿ ನೋಂದಣಿ ಮಾಡ್ಕೊಂಡಿರ್ಬೇಕು. ಏನಾದ್ರೂ ಈಗ ಉದಾಹರಣೆ ದೇಶನೂರು ಭಾಗ ಈಗ ಹೊಳೆದಂಡಿರ್ತಕ್ಕಂಥ ರೈತರೆಲ್ಲ ಭತ್ತ ನಾಟಿ ಮಾಡ್ತಾರೆ. ನವೆಂಬರು ಮತ್ತು ಡಿಸೆಂಬರ್ದಲ್ಲಿ ವಿಪರೀತ ಮಳೆ ಅಥವಾ ತುಂಗಭದ್ರಾ ಬರ್ತಕ್ಕಂಥ ಹೆಚ್ಚಿನ ನೀರು ಬಂದು ನಾಳೆ ಕಟಾವು ಮಾಡಬೇಕು ಅಥವಾ ಕಟಾವು ಮಾಡಿದ ರಾಶಿ ಹೋಗಿದ್ರೆ ಇತ್ತಿನ 48 ತಾಸಿನಲ್ಲಿ ವಿಮಾ ಕಂಪ್ನಿಗೆ ನೀವು ಕಂಪ್ಲೇಂಟ್ ಮಾಡಿದ್ರಿಗಿನ ಬಂದು ಮುದ್ದಾಗಿ ಖುದ್ದಾಗಿ ಪರಿಶೀಲನೆ ಮಾಡಿ ಅದು ತಗೋಬೋದು. ಅಥವಾ ಒಂದು ಭಾಗದಲ್ಲಿ ಆಣೆಕಲ್ಲು ಬೀಳ್ತತೆ, ಒಂದು ಭಾಗದಲ್ಲಿ ಆಣೆಕಲ್ಲು ಬೀಳೋದಲ್ಲ, ಆ ಭಾಗದಲ್ಲಿರ್ತಕ್ಕಂಥ ಬೆಳೆ ಏನಾದರೂ ಹಾನಿ ಆದ್ರೆ ಸತ್ಯ ಅವು ಸ್ಪಾಟಿಗೆ ಬಂದು ಕಂದಾಯ ಮತ್ತು ಕೃಷಿ ಎರಡು ಜಂಟಿ ಸಮೀಕ್ಷೆ ಮಾಡಿ ಪರಿಹಾರ ಒಂದು ಮೊತ್ತ ಆ ಸಮೀಕ್ಷೆ ವರದಿ ಸರ್ಕಾರಕ್ಕೆ ಹೋಗ್ತತೆ. ಪರಿಹಾರ ಮೊತ್ತ ಎಲ್ಲ ರೈತರಿಗೆ ಬರೋದಿಲ್ಲ. ಆ ಭಾಗದಲ್ಲಿ ಏನಾದ್ರೂ ಹೋಬಳಿ ಮಟ್ಟ ಗ್ರಾಮ ಮಟ್ಟ ಹಾನಿ ಆದ್ರೆ ಮಾತ್ರ ನೀವು ಪರಿಹಾರ ಮೊತ್ತ ತಗೊಳ್ಳಿಕ್ಕೆ ಅರ್ಹರಾಗ್ತೀರಿ. ನಾನು ಕಟ್ಟಿದ್ದೀನಿ, ಉದಾಹರಣೆ ನಮ್ಮ ಬೆಳಗಲ ಭಾಗದಲ್ಲಿ ಚೆನ್ನಾಗಿ ಮಳೆ ಬರ್ತೈತೆ, ಬೆಳೆ ಚೆನ್ನಾಗಿರ್ತಾವ, ಆ ಭಾಗದಲ್ಲಿ ಇದಿರ್ತಾನ. ಬಟ್ ಅದು ಹೋಬಳಿ ಮಟ್ಟನ ಗ್ರಾಮ ಪಂಚಾಯತಿ ಮಟ್ಟ ತಾವು ಫಸ್ಟ್ ತಿಳ್ಕೋಬೇಕು. ನಮ್ಮ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಮಾತ್ರ ಭತ್ತ ನೀರಾವರಿ ಇದೆ, ಮುಸ್ಕಿನ ಜೋಳ ಇದೆ. ಅದು ಲಾಸ್ಟ್ ಡೇಟು 31/8 ಇದೆ. ಯಾವುದಕ್ಕೆ ಭತ್ತ 16/8 ಇದೆ. ಆಮೇಲೆ ಮುಸ್ಕಿನ ಜೋಳ ಇದೇ ತಿಂಗಳ 31ವರೆಗೆ. ಮತ್ತು ಬೇರೆ ಬೇರೆ ಇದೆ. ಈಗಾಗಲೇ ಮಾನ್ಯ ನಮ್ಮ ಜನಪ್ರಿಯ ಶಾಸಕರು ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ದಂಡಾಧಿಕಾರಿ ಬಂದು ನಿಮಗೆ ತೋಟಗಾರಿಕೆಗಳ ಅಧಿಕಾರಿಗಳು ಮತ್ತು ಇವರು ಎಲ್ಲರ ಪ್ರಗತಿ ರೈತರ ಸಮ್ಮುಖದಲ್ಲಿ ಮಾನ್ಯ ಶಾಸಕರು ನಿಮಗೆ ಏನೇನು ಮಾಡಬೇಕು ಫಸಲು ವಿಮಾ ಬಗ್ಗೆ ತಾವು ಅರಿವು ಮೂಡಿಸ್ಬೇಕು, ಪ್ರಚಾರನ ವ್ಯಕ್ತಪಡಿಸ್ತೀವಿ. ಜಂಟಿಯಾಗಿ ಎಲ್ಲ ರೈತರು, ಎಲ್ಲ ಗ್ರಾಮ ಪಂಚಾಯತಿ, ಎಲ್ಲ ಗ್ರಾಮದಲ್ಲಿ ನಾವು ನಮ್ಮ ಪ್ರಚಾರ ಮಾಡೋ ಕೆಲಸ ನಮ್ಮದು. ಬಟ್ ನೀವೇನು ಇನ್ಶೂರೆನ್ಸ್ ಕಟ್ಬೋದು ಬಿಡು, ನಿಮಗೆ ಬಿಟ್ಟಿದ್ದದು. ನಮ್ಮದು ಒಂದು ನೋಂದಣಿ ಮಾಡಿಸ್ಕೊಳ್ರಿ. ಎಲ್ಲೆಲ್ಲಿ ಮಾಡಿಸ್ಬೇಕು? ಗ್ರಾಮವನ್ನು ನಿಮ್ಮ ಗ್ರಾಮ ಪಂಚಾಯತಿ ನಮ್ಮ ಗ್ರಾಮದಲ್ಲಿ ಗ್ರಾಮವನ್ನು ಇರ್ತೈತೆ. ಕಡ್ಡಾಯವಾಗಿ ಪಾಣಿ, ಆಧಾರ್ ಕಾರ್ಡು, FID ಈ ಒಯ್ದು ಕಡ್ಡಾಯವಾಗಿ ನೀವು ನೋಂದಣಿ ಮಾಡ್ಕೋಬೇಕು. ಇದು ಅವಕಾಶ ಇದೆ. ನೀವು ಎಲ್ಲಿ ಹೋಗ್ಬೇಕು ಇಲ್ಲ ಅವ್ರೇನು ನೋಂದಣಿ ಮಾಡ್ಲಿಕ್ಕಾರಿಗನ ನಮ್ಮಲ್ಲಿ ಒಂದು ಅರ್ಜಿ ಇದೆ, ತುಂಬಿಕೊಟ್ಟು ಸಂಬಂಧಪಟ್ಟ ಶಾಖೆಯಲ್ಲಿ ನಿಮ್ಗೆ ಕ್ರಾಪ್ ಲೋನ್ ಇರೋದಿಲ್ಲ, ಕ್ರಾಪ್ ಲೋನ್ ಇದ್ರಾಗ ಆಟೋಮೆಟಿಕ್ಕಾಗಿ ನೀವು ದಯಮಾಡಿ ಕಟ್ ಮಾಡಿಸ್ಬೇಕು ಫೀಲ್ಡ್ ಆಫೀಸರ್ಗೆ ಹೇಳಿ ಕ್ರಾಪ್ ಲೋನ್ ತೊಗೊಂಡಿದ್ರು. ಹಾಗಾಗಿ ಅವಕಾಶ ಬ್ಯಾಂಕ್ನಲ್ಲಿದೆ, ಸೊಸೈಟಿಲಿ ಇದೆ ಮತ್ತು ನಮ್ಮಲ್ಲಿ ಗ್ರಾಮವನ್ನು ನಮ್ಮ ಇಲಾಖೆ ಗ್ರಾಮವನ್ನು ಕಳಿಸ್ತೀವಿ. ತಾವು ದಿನನಿತ್ಯ ಈ ಕಾರ್ಯಕ್ರಮ ಈ ತಿಂಗಳು ಚಾಲನೆ ಇರ್ತೈತೆ. ದಯಮಾಡಿ ಏನಾದರೂ ಮಾಹಿತಿ ಕೊರತೆ ಇತ್ತಪ್ಪ ಅಂದರೆ ನಿಮ್ಮ ಗ್ರಾಮದಲ್ಲಿ ಅಚ್ಚೊಳ್ಳಿ, ಕರೂರು, ತೆಕ್ಕಲಕೋಟೆ, ಸಿರುಗುಪ್ಪ 4 ಹೋಬಳಿ ಇದ್ದಾವೆ. ಆ 4 ಹೋಬಳಿಯಲ್ಲಿ ಕೃಷಿ ಅಧಿಕಾರಿಗಳು ಇರ್ತಾರೆ, ಸಹಾಯಕ ಕೃಷಿ ಅಧಿಕಾರಿ ಇರ್ತಾರೆ, ಅಲ್ಲಿ ತಾಂತ್ರಿಕ ಸಹಾಯಕರು ಇರ್ತಾರೆ. ಇನ್ನೂ ಹೆಚ್ಚಿನ ಮಾಹಿತಿ ಕೊರತೆ ಇದೆ ಸಂಬಂಧಪಟ್ಟ ಇಲ್ಲೇ ಸಹಾಯಕ ಕಚೇರಿಗೆ ಬಂದರೆ ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗತ್ತೆ. ಇದೆಲ್ಲ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತತೆ, ಆಮೇಲೆಲ್ಲ ಕರಪತ್ರ ಅನಿಸ್ತೀವಿ. ಗೊತ್ತಿಲ್ಲ ಅಂದರೆ ಗೊತ್ತು ಮಾಡ್ಕೊಂಡು ದಯಮಾಡಿ ಎಲ್ಲ ರೈತರು ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ವಿಮೆ ಮೊತ್ತ ಕಟ್ಟಿದೇ ಆದಲ್ಲಿ ವಿಮೆ ಮೊತ್ತ ತಾವು ತಗೊಳ್ಳಿಕ್ಕೆ ಅರ್ಹರಿರ್ತೀರಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಭಾಳ ದೀರ್ಘವಾಗಿ ಸುದೀರ್ಘವಾಗಿ ಪ್ರಚಾರ ಆಗಬೇಕು. ಆ ಪ್ರಚಾರ ಕೊರತೆ ಆಗ್ಲಾರ್ದಂಗೆ ನಾವು ಇದ್ದಲ್ಲ ಸಿಬ್ಬಂದಿಯಲ್ಲಿ ಪ್ರಚಾರ ಮಾಡಲಿಕ್ಕೆ ತಯಾರಿದ್ದೀವಿ. ತಾವು ಮಾತ್ರ ವಿಮೆ ಮೊತ್ತ ಕಟ್ಟಿ ತಾವು ವಿಮೆ ಮೊತ್ತವನ್ನು ಪಡೀರಿ ಅಂತೇಳಿ ನಾವು ಹೇಳ್ಕೊಳ್ತಾ ಇಲ್ಲಿವರೆಗೆ ತಾವು ಆಲಿಸಿದ್ದೀರ. ನಿಮ್ಮ ಒಂದು ಸಹಕಾರ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ರೈತ ಬಾಂಧವರು ವಂದಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್, ಜೈ ಜವಾನ್.
ಸರ್, ತಮ್ಮ ಹೆಸರು, ತಮ್ಮ ಹುದ್ದೆ?
ಭೀಮಾ ನಾಯ್ಕ ಅಂತೇಳಿ ಕೃಷಿ ಅಧಿಕಾರಿ, ತೆಕ್ಕಲಕೋಟೆ.
ಭಯದಲ್ಲಿ ರೈತರು ಇರುತ್ತಾರೆ ಎಂಬುದು ಎಲ್ಲರಿಗೂ ತಿಳಿದ ವಿಷಯ. ನಿಮ್ಮ ಈ ಭಯವನ್ನು ಅಳಿಸಿ ಹಾಕುವ ಏಕೈಕ ಉದ್ದೇಶದೊಂದಿಗೆ ಸರ್ಕಾರವು ಕರ್ನಾಟಕ ರೈತ ಫಸಲ್ ಭೀಮಾ ಯೋಜನೆಯನ್ನು ರೂಪಿಸಿದೆ. ಈ ವಿಮೆ ಯೋಜನೆಯಲ್ಲಿ ಎಲ್ಲ ಪ್ರಕಾರದ ನೈಸರ್ಗಿಕ.
ಭತ್ತ ಬೆಳೆದು 755 ರೂಪಾಯಿ ಇದೆ ಸರ್. 16ನೇ ತಾರೀಕು ಆಗಸ್ಟ್ ಲಾಸ್ಟ್ ಡೇಟ್ ಇದೆ ಸರ್. ಆಮೇಲೆ ಮುಸುಕಿನ ಜೋಳ ನೀರಾವರಿಗೆ 522, 31 ಜುಲೈ ಲಾಸ್ಟ್ ಸರ್, ಇದೇ ತಿಂಗಳು. ಆಮೇಲೆ ಮುಸುಕಿನ ಜೋಳ ಮಳೆ ಆಶ್ರಿತ ಸರ್ 457 ರೂಪಾಯಿ, ಇದೇ ತಿಂಗಳು ಲಾಸ್ಟ್ ಡೇಟ್ ಇದೆ ಸರ್. ಆಮೇಲೆ ಜೋಳ ನೀರಾವರಿ 366 ಸರ್. ಇದೇ ಥರ ಟೋಟಲ್ 22 ಬೆಳೆಗಳಿಗೆ ಬೇರೆ ಬೇರೆ ಇದೆ ಸರ್, ನೀರಾವರಿ ಮತ್ತು ಭತ್ತದ ಬೆಳೆ.
ಶಾಸಕರು, ಮಾನ್ಯ ತಹಸೀಲ್ದಾರ್ ಸರ್ ಅವರು ಮತ್ತು EO sir ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಕೃಷಿ ಇಲಾಖೆಯ ಪರವಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ವಂದನೆಗಳು.
25ನೇ ಸಾಲಿನಲ್ಲಿ ಸರ್, ತೋಟಗಾರಿಕೆ ಇಲಾಖೆಯಿಂದ ಇದು ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಸರ್, ನಮ್ಮ ಇಡೀ ಜಿಲ್ಲೆಗೆ ಸರ್ ಎರಡು ಬೆಳೆಗಳನ್ನು ನೋಟಿಫೈ ಮಾಡಿದ್ದಾರೆ ಸರ್. ಒಂದು ಈರುಳ್ಳಿ ಮತ್ತೆ ಮೆಣಸಿನಕಾಯಿ ಸರ್. ಎರಡು ನೀರಾವರಿ ಬೆಳೆ ಇದೆ ಸರ್. ನಮ್ಮ ತಾಲೂಕಿಗೆ, ಎಸ್ಪೆಷಲಿ ಸಿರುಗುಪ್ಪ ತಾಲೂಕಿಗೆ ಒಂದೇ ಬೆಳೆ ಇದು ನೋಟಿಫೈ ಆಗಿದೆ ಸರ್. ಹಸಿ ಇದು ಕೆಂಪು ಮೆಣಸಿನಕಾಯಿ. ಅದ್ರದ್ದು ವಿಮಾ ಮೊತ್ತ ಬಂದು ಸರ್, ಪ್ರತಿ ಹೆಕ್ಟರ್ಗೆ ಸರ್ 5,375 ರೂಪಾಯಿ ಸರ್. ಅದು ಅಂದ್ರೆ ಬೆಳೆ ಏನಾದ್ರು ಫೇಲ್ ಆದ್ರೆ ಸರ್, ಅದ್ರದ್ದು ಇದು ರಿಎಂಬರ್ಸ್ಮೆಂಟ್ ಸರ್ 1,07,500 ರೂಪಾಯಿ ಇದೆ ಸರ್. ಇದಕ್ಕೆ 31ನೇ ತಾರೀಕು, ಇದೇ ತಿಂಗಳ 31ನೇ ತಾರೀಕು ಕೊನೆಯ ದಿನ ಆಗಿರುತ್ತೆ ಸರ್. ಈಗ ಹಸಿ ಮೆಣಸಿನಕಾಯಿ ಬೆಳೆದವರು ಎಲ್ಲರೂ ಇದು ಭೀಮಾವನ್ನು ನೋಂದಣಿ ಮಾಡ್ಕೋಬೇಕಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ ಸರ್.
ಫಲಾನುಭವಿಗಳಿಗೆ ಬೀಜ ವಿತರಣೆ ಕಾರ್ಯಕ್ರಮ ಮತ್ತು ಕೃಷಿ ನಮ್ಮ ರಥನ ಎಲ್ಲ ಕಡೆಗೆ ಪ್ರಚಾರದ ಒಂದು ವಾಹನನ ಬಿಡ್ತಾ ಇದ್ವಿ. ಮುಖ್ಯವಾಗಿ ನಮ್ಮ ರೈತರು ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತಂದೇಳಿ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಪ್ರತಿ ಸಲ ಬೆಳೆ ನಷ್ಟ ಆದಾಗ ಕೆಲವು ರೈತರು ಬೆಳೆ ವಿಮೆ ಕಟ್ಟಿರೋದಿಲ್ಲ, ಅವ್ರಿಗೆ ಮಾಹಿತಿ ಇರೋದಿಲ್ಲ. ಆ ಮಾಹಿತಿ ಕೊರತೆಯಿಂದ ಅವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಸರ್ಕಾರ ಎಲ್ಲ ಕಡೆ ಪ್ರಚಾರ ಮಾಡಬೇಕನ್ನೋ ಉದ್ದೇಶದಿಂದ ಕೆಲವು ಈ ರೀತಿ ನಾವು ಪಾಂಪ್ಲೆಟ್ಸ್ಗಳು ಹಾಕ್ಸಿ ಇದಕ್ಕೆಲ್ಲ ಅವರಿಗೆ ಮಾಹಿತಿನ ಒದಗಿಸ್ಬೇಕನ್ನೋ ಒಂದು ಉದ್ದೇಶದಿಂದ ಇವನ್ನೆಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ದಿನ ನಮ್ಮ ಕೃಷಿ ಇಲಾಖೆ ಆಗಿರ್ಬೋದು ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಬೆಳೆ ವಿಮೆ ಯಾವ್ಯಾವ ಬೆಳೆಗಳಿಗೆ ಏನೇನು ಪರಿಹಾರ ಕೊಡ್ತಾರೆ, ಏನೇನು ಎಷ್ಟೆಷ್ಟು ಅದು ವಂತಿಗೆ ಕಟ್ಟಬೇಕು ಫಲಾನುಭವಿಗಳು ಅನ್ನೋದು ನಾವೊಂದು ಮಾಹಿತಿಯ ಒಂದು ಕೈಪಿಡಿಯನ್ನು ನಾವು ಕೊಡ್ತಾ ಇದ್ವಿ. ಈ ದಿನ ನಮ್ಮ ತಹಸೀಲ್ದಾರು ಮತ್ತು ನಮ್ಮ EO ಸಾಹೇಬರು ಮತ್ತು ನಮ್ಮ ಇಲಾಖೆ ತೋಟಗಾರಿಕೆ ಇಲಾಖೆಯ ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮನ ಸಂತೋಷದಿಂದ ಚಾಲನೆ ಕೊಡ್ತಾ ಇದ್ದೀವಿ. ರೈತರು ಇದನ್ನು ಸದುಪಯೋಗ ಪಡಿಸ್ಬೇಕಂತೇಳಿ ಮತ್ತೊಮ್ಮೆ ನಾನು ಅವರಲ್ಲಿ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.